ಒಂದು ಕಡೆ ಪೆನ್ ಡ್ರೈವ್ ಫೈಟ್ ನಡೀತಾ ಇದೆ. ಈ ಮಧ್ಯೆ ಸಿದ್ದು ಹಾಗೆ ಎಚ್ಡಿಕೆ ಮುಖಾಮುಖಿಯಾಗಿದ್ದಾರೆ. ವಿಧಾನಸೌಧದಲ್ಲೇ ಮುಖಾಮುಖಿಯಾಗಿದ್ದಾರೆ ಸಿದ್ದರಾಮಯ್ಯ ಹಾಗೆ ಎಚ್ ಡಿ ಕುಮಾರಸ್ವಾಮಿ. ಪರಿಷತ್ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಇಬ್ರು ಕೂಡ ಮುಖಾಮುಖಿಯಾಗಿದ್ದಾರೆ. ಜವರಾಯಿಗೌಡ ನಾಮಪತ್ರ ಸಲ್ಲಿಕೆ ವೇಳೆ ಎಚ್ಡಿಕೆ ಕೂಡ ಭಾಗಿಯಾಗಿದ್ರು. ನಾಮಪತ್ರ ಸಲ್ಲಿಸಿ ನಂತರ ವಾಪಸ್ ಬರ್ತಾ ಇದ್ದಾಗ ಸಿದ್ದರಾಮಯ್ಯ ಎದುರಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಗೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಆಗ ಬರ್ತಾ ಇದ್ರು. ಪರಸ್ಪರ ಒಬ್ಬರಿಗೊಬ್ರು ನಮಸ್ಕಾರ ಮಾಡಿಕೊಂಡಿದ್ದಾರೆ ಹಾಲಿ ಹಾಗೆ ಮಾಜಿ ಸಿಎಂಗಳು. ನಗುಮುಖದಲ್ಲೇ ನಮಸ್ಕರಿಸಿ ಹೊರಟಿದ್ದಾರೆ ಮಾಜಿ ಸಿಎಂ ಎಚ್ಡಿಕೆ. ಶಾಸಕ ಜಿಟಿ ದೇವೇಗೌಡರಿಗೆ ಹ್ಯಾಂಡ್ ಶೇಕ್ ಕೂಡ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಎಲೆಕ್ಷನ್ ಪ್ರಚಾರ, ಪೆನ್ ಡ್ರೈವ್ ವಿಚಾರಕ್ಕೆ ಈ ನಾಯಕರಿಬ್ರು ಕೂಡ ಪರಸ್ಪರ ವಾಗ್ದಾಳಿಯನ್ನ ಕೂಡ ನಡೆಸಿದ್ರು. ಇದೀಗ ಪರಸ್ಪರ ಕೈ ಮುಗಿದು ರಾಜಕೀಯ ಸಭ್ಯತೆಯನ್ನ ಮೆರೆದಿದ್ದಾರೆ. ವಿಧಾನಸೌಧದಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಜವರಾಯಿಗೌಡ ಅವರ ಜೊತೆಯಲ್ಲಿ ಮಾಜಿ ಸಿಎಂ ಎಚ್ಡಿಕೆ ಕೂಡ ಒಳಗೆ ಹೋಗಿದ್ರು. ನಾಮಪತ್ರ ಸಲ್ಲಿಕೆ ಮಾಡಿ ಹೊರಗಡೆ ಬಂದಾಗ ಅಷ್ಟೊತ್ತಿಗಾಗ್ಲೇ ಕಾಂಗ್ರೆಸ್ ಅಭ್ಯರ್ಥಿಗಳ ಜೊತೆಯಲ್ಲಿ ನಾಮಪತ್ರ ಸಲ್ಲಿಸೋದಕ್ಕೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಕೂಡ ಒಳಗಡೆ ಬರೋದಕ್ಕೆ ಅಂತ ಹೇಳಿ ಕಾದ್ ನಿಂತಿದ್ರು. ಈ ವೇಳೆ ಎದುರಾದಂತಹ ಮಾಜಿ ಸಿಎಂ ಎಚ್ಡಿಕೆ ಹಾಗೆ ಸಿಎಂ ಸಿದ್ದರಾಮಯ್ಯ ಇಬ್ರು ಕೂಡ ಪರಸ್ಪರವಾಗಿ ಕೈ ಮುಗಿದು ನಮಸ್ಕರಿಸಿಕೊಂಡಿದ್ದಾರೆ. ರಾಜಕೀಯ ಸಭ್ಯತೆಯನ್ನ ಮೆರೆದಿದ್ದಾರೆ. ಇತ್ತೀಚೆಗಷ್ಟೇ ಸುದ್ದಿಯಲ್ಲಿರುವಂತಹ ಪೆನ್ ಡ್ರೈವ್ ವಿಚಾರಕ್ಕೆ ಪರಸ್ಪರ ವಾಗ್ದಾಳಿಯನ್ನ ಮಾಡ್ತಾ ಇದ್ದಂತಹ ಇಬ್ಬರು ನಾಯಕರು ಇವತ್ತು ರಾಜಕೀಯ ಸಭ್ಯತೆಯನ್ನ ಎಲ್ಲರ ಮುಂದೆ ಮೆರೆದಿದ್ದಾರೆ.